Hi viewers, ಎಲ್ಲರಿಗೂ ನಮಸ್ಕಾರ. Viewers ಜೊತೆ ನನ್ನ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಸೊ ಬೆಳಗ್ಗೆನೇ ಒಂದು ಕಡೆ ನಾನು ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ, ಒಂದು ಕಡೆ ಬಿಸಿನೀರು ಕಾಯ್ಸೋಕ್ಕಿಟ್ಟಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮೊದಲು ಮಾಡೋದು ಫ್ರೆಶ್ ಅಪ್ ಆಗಿ ಬಂದು ಬಿಸಿನೀರನ್ನು ಕುಡಿತೀನಿ. ಮಕ್ಕಳಿಗೆ ಹಾರ್ಲಿಕ್ಸ್ ಬೇಕು ಅಂತ ಹೇಳಿದರು, ಅದಕ್ಕೆ ಅವ್ರಿಗೆ ಹಾರ್ಲಿಕ್ಸ್ ಕೊಡ್ತಾಯಿದ್ದೀನಿ. ನಿನ್ನೆ ತಾನೇ ನಾನು ಸ್ಮಾರ್ಟ್ ಪಾಯಿಂಟಲ್ಲಿ ಹೋಗಿ ತೊಗೊಂಬಂದೆ, ಏನೋ ಸ್ವಲ್ಪ ಆಫರ್ ಇತ್ತಂತೆ, ಅದಕ್ಕೆ ತೊಗೊಂಬಂದಿದ್ದೀನಿ. ಕೊಡ್ಬೋದು, ವರ್ತ್ ಅನಿಸುತ್ತೆ. ಇದು ಪ್ರೈಸ್ ಬಂದು 600 ಸಮಥಿಂಗ್ ಏನೋ ಇತ್ತು, ಬಟ್ ಆಫರಲ್ಲಿ ನನಗೆ 500 ಸಮಥಿಂಗ್ ಸಿಕ್ತು. 550ನೋ 590ನೋ ಅಷ್ಟು ನೆನಪಿಲ್ಲ ನನಗೆ, ಸಿಕ್ತು. ಸೊ ಮಕ್ಕಳಿಗೋಸ್ಕರ ಅಂತ ತಂದುಕೊಟ್ಟಿದ್ದೀನಿ. ನನ್ನ ಮಗಳು ಹಾರ್ಲಿಕ್ಸ್ ಬೇಕು ಅಂತ ಕೇಳಿದ್ಲು. ನಾನೇನು ಕುಡಿತಾ ಇಲ್ಲ ಅಂದರೆ ಲಾಸ್ಟು ಬ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ನೀವು ಲಾಸ್ಟ್ ಬ್ಲಾಗನ್ನು ನೋಡಿ, ನಿಮಗೆ ಗೊತ್ತಾಗತ್ತೆ. ನಾನು ವೆಯ್ಟ್ ಲಾಸಿಗೋಸ್ಕರ ಕಾಫಿ, ಟೀ, ಹಾರ್ಲಿಕ್ಸು, ಬೂಸ್ಟು ಈ ಥರ ಏನೂ ಕುಡಿತಾ ಇಲ್ಲ. ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತೀನಿ. ಡೈಲಿ ಬ್ಲಾಗಲ್ಲಿ ನಾನು ತೋರಿಸ್ತಾ ಇರ್ತೀನಲ್ವ, ಸೊ ಡೈಲಿ ಏನು ತೋರಿಸೋದು ಅಂತೇಳ್ಬಿಟ್ಟು ಇವತ್ತು ನಾನು ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋದನ್ನು ಸ್ಕಿಪ್ ಮಾಡಿದ್ದೀನಿ. ಹಾಗೆ ಮನೆಯವರು ಟೀ ಕೇಳಿದರು, ಅವರಿಗೋಸ್ಕರ ಇಲ್ಲಿ ನಾನು ಟೀ ಮಾಡ್ತಾಯಿದ್ದೀನಿ. ನಾನು ಯಾವ ಟೀ ಪುಡಿ ಯೂಸ್ ಮಾಡ್ತೀನಿ ಅಂತಂದರೆ, ಮೊದಲೆಲ್ಲ ತಾಜ್ ಮಹಲ್ ಜಾಸ್ತಿ ಮತ್ತು ರೆಡ್ ಲೇಬಲು ಆ ಥರ ಯೂಸ್ ಮಾಡ್ತಾಯಿದ್ವಿ. ಬಟ್ ಅದು ಯಾವುದು ನನಗೆ ಸೆಟ್ಟೇ ಆಗಿಲ್ಲ, ಅಷ್ಟು ಇಷ್ಟ ಆಗಿಲ್ಲ. ಟಾಟಾ ಗೋಲ್ಡು ಟೀ ಚೆನ್ನಾಗಿದೆ. ಅದು ಬಿಟ್ಟರೆ ಈಗ ರೀಸೆಂಟಾಗಿ ವಾಗ್ಬರಿ ಟೀ ಅಂತೇಳ್ಬಿಟ್ಟು ಟೇಸ್ಟ್ ಮಾಡಿದ್ದೀನಿ, ಸಖತ್ತಾಗಿದೆ. ಇದು ಒಗ್ರೊಗ್ರಾಗಿರೋದು, ಕಹಿ ಕಹಿ ಇರೋದು, ಒಂಥರ ಕುಡಿದ್ರೆ ಸಮಾಧಾನನೇ ಇರೋದಿಲ್ಲ, ಆ ರೀತಿ ಏನೂ ಆಗೋದಿಲ್ಲ. ಒಂದೇ ಒಂದು ಸಿಪ್ ಕುಡಿದ್ರೂ ವಾಗ್ಬರಿ ಟೀ ಸಖತ್ತು ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿತ್ತು. ನಮ್ಮನೆಯವರಿಗೆ ಕೊಟ್ಟೆ. ಟೀ ನೋಡಿದ ತಕ್ಷಣ ನನಗೂ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ಆರಾಮಾಗಿ ಕೂತ್ಕೊಂಡು ನಾನು ಬಿಸಿನೀರನ್ನು ಸಿಪ್ಪಾಯಿ ಸಿಪ್ಪಾಯಿ ಕುಡಿದು ಈಗ ನಾನು ಮಕ್ಕಳಿಗೋಸ್ಕರ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಮಶ್ರೂಮ್ ರೈಸ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ, ಮಸಾಲ ಪದಾರ್ಥಗಳನ್ನೆಲ್ಲ ಹಾಕಿದ್ದೀನಿ. ಅದಾದ ನಂತರ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಲೈಟಾಗೆ ಬಾಡಿಸ್ಕೊಂಡಿದ್ದೀನಿ. ಅದಾದ ನಂತರ ಟೊಮೆಟೊ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಈಗ ಮಶ್ರೂಮನ್ನು ನಾನು ಕ್ಲೀನಾಗಿ ಅದನ್ನು ವಾಶ್ ಮಾಡಿ ಅದ್ರ ಮೇಲಿರುವ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಅದನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಸ್ಲೈಸಾಗೆ. ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ತರಿತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಲೈಟಾಗಿ ಅದನ್ನು ಬಾಡಿಸ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು 1-1.5 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹೋಮ್ ಮೇಡ್ ಪೇಸ್ಟನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಲೈಟಾಗಿ ನಾನು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಂಡಿದ್ದೀನಿ. ನಂತರ ಅರಿಶಿನ ಹಾಕ್ಕೊಂಡಿದ್ದೀನಿ, ಮತ್ತು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ 1.5 ಟೇಬಲ್ ಸ್ಪೂನು. ಅದಾದ ನಂತರ ಇಲ್ಲಿ ನಾನು ಮ್ಯಾಗಿ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇದೇನಪ್ಪ ಎಲ್ಲದಕ್ಕೂ ಮ್ಯಾಗಿ ಮಸಾಲ ಯೂಸ್ ಮಾಡ್ತೀರಾ ಅನ್ಕೋಬೇಡಿ, ಹೇಳ್ತೀನಿ. ಅದಾದ ನಂತರ ಇಲ್ಲಿ ನಾನು ಸ್ವಲ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಕೊಂಡಿದ್ದೀನಿ. ಮಸಾಲ ಚೆನ್ನಾಗಿ ಬೆಂದ ನಂತರ ಇಲ್ಲಿ ಅಕ್ಕಿನ ನಾನು ಫಸ್ಟೇ ನೆನೆಸಿಟ್ಕೊಂಡಿದ್ದೆ. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಅಕ್ಕಿಗೆ ಬೇಕಾಗಿರುವಷ್ಟು ಕ್ವಾಂಟಿಟಿ ನೀರು ಮತ್ತು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಿಲ್ ಬಂದರೆ ಸಾಕು, ಟೇಸ್ಟಿ ಟೇಸ್ಟಿಯಾಗಿರೋ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿರುತ್ತೆ. ಸಖತ್ತಾಗಿರುತ್ತೆ ಬಿರಿಯಾನಿ ಮಾತ್ರ. ಮಶ್ರೂಮ್ ಪಲಾವ್ ಹೇಳ್ಬೋದು, ಮಶ್ರೂಮ್ ರೈಸ್ ಹೇಳ್ಬೋದು, ಅಥವಾ ಮಶ್ರೂಮ್ ಬಿರಿಯಾನಿ ಅಂತಲೂ ಹೇಳ್ಬೋದು. ನಾನು ಯಾಕೆ ಆವಾಗಲೇ ಮ್ಯಾಗಿ ಮಸಾಲ ಹಾಕಿದೆ, ಎಲ್ಲದಕ್ಕೂ ಬರೀ ಮ್ಯಾಗಿ ಮಸಾಲೆನ ಅಂತ ನೀವು ತಿಳ್ಕೊಬೇಡಿ. ಯಾಕಂದರೆ ಈ ಗರಂ ಮಸಾಲ, ಬೇರೆ ಮಸಾಲ ಏನೂ ಹಾಕೋದಿಲ್ಲ. ಜಸ್ಟ್ ಮ್ಯಾಗಿ ಮಸಾಲ ಒಂದು ಆ್ಯಡ್ ಮಾಡಿದ್ರೆ ಸಾಕು. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಬೇಕಾದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಮಶ್ರೂಮ್ ರೈಸು ರೆಡಿಯಾಗಿದೆ ಅಲ್ವಾ? ಸಖತ್ತಾಗಿತ್ತು, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಮಕ್ಕಳಿಗೆ ಈಗ ತಿನ್ನಕ್ಕಂತೇಳ್ಬಿಟ್ಟು ಅವ್ರಿಗೆ ತಟ್ಟೆಯಲ್ಲಿ ಹಾಕ್ಕೊಟ್ಟಿದ್ದೀನಿ. ತಿಂದುಬಿಟ್ಟು ಸಖತ್ತಾಗಿದೆ ಅಮ್ಮ ಟೇಸ್ಟು, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಈಗ ಮಧ್ಯಾಹ್ನದ ಲಂಚಿಗೋಸ್ಕರ ಅವರಿಗೆ ಬಾಕ್ಸಿಗೆ ನಾನಿಲ್ಲಿ ಮಶ್ರೂಮ್ ರೈಸನ್ನೇ ಹಾಕ್ಕೊಡ್ತಾಯಿದ್ದೀನಿ. ಜಾಸ್ತಿ ನಾನು ಯಾಕೆ ರೈಸ್ ಐಟಮ್ನೇ ಮಾಡ್ತೀನಿ ಅಂತಂದರೆ, ಮಕ್ಕಳಿಗೆ ಏನಿಷ್ಟನೋ ಅದನ್ನೇ ನಾನು ಮಾಡಿಕೊಡ್ತಾ ಇರ್ತೀನಿ. ಮೊದಲೆಲ್ಲ ಜಾಸ್ತಿ ನಾನು ತಿಂಡಿ ಇಡ್ಲಿ ದೋಸೆನೇ ಜಾಸ್ತಿ ಮಾಡ್ತಾಯಿದ್ದೆ. ಅದನ್ನೇ ಅವರಿಗೆ ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ದೋಸೆ ಒಂಥರ ಹಾರ್ಡ್ ಆಗೋದು, ಅದೇನೋ ಅವರಿಗೆ ತಿನ್ನೋಕ್ಕೆ ಇಷ್ಟನೇ ಆಗ್ತಾಯಿದ್ದಿಲ್ಲ. ಇಡ್ಲಿನಾದರೂ ಒಂದು ಪಕ್ಷ ತಿಂತಾರೆ, ಬಟ್ ದೋಸೆ ಅಷ್ಟಾಗಿ ಲೈಕ್ ಮಾಡೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಏನಿಷ್ಟ ಅದನ್ನೇ ಮಾಡಿಕೊಡ್ತಾ ಇರ್ತೀನಿ. ವೆಜಿಟೇಬಲ್ ಪಲಾವು ಅಂದರೆ mixed vegetable pulao, paneer rice, tomato bath, mushroom rice ಮತ್ತು ಕ್ಯಾಪ್ಸಿಕಮ್ ರೈಸು ಈ ರೀತಿ ಜಾಸ್ತಿ ಮಾಡಿಕೊಡ್ತಾ ಇರ್ತೀನಿ ಮಕ್ಕಳಿಗೆ. ಸೊ ಕಾಲೇಜಿಗೆ ಅವರಿಬ್ಬರು ರೆಡಿಯಾಗಿದ್ದರು. ಸೊ ಇವತ್ತು ಅವರಿಬ್ಬರು ಔಟ್ಫಿಟ್ ಈ ರೀತಿ ಇದೆ. ಡಿಫ್ರೆಂಟಾಗಿ ಅವರು ಡ್ರೆಸ್ಸನ್ನು ಇವತ್ತು ವೇರ್ ಮಾಡಿದ್ದಾರೆ. ಇಲ್ಲಿ ಚೊಪ್ಲಿ ಕಿತ್ತೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ಲು. ಇಬ್ಬರು ಒಂದೇ ಥರ ಸ್ಲಿಪ್ಪರ್ ತೊಗೊಂಡಿದ್ಲು. ಒಬ್ಬಳು ಬ್ಲ್ಯಾಕು, ಇನ್ನೊಬ್ಬಳು ಒಂಥರ ಈರುಳ್ಳಿ ಸಿಪ್ಪೆ ಕಲರ್ ಬರುತ್ತಲ್ಲ ಆ ಕಲರು. ಸೊ ಕಿತ್ತೋಗಿದೆ ಅಂತ ಹೇಳ್ಬಿಟ್ಟು ಅವಳು ಶೂ ಹಾಕ್ಕೊಂಡು ಹೋದ್ಲು ಕಾಲೇಜಿಗೆ. ಈಗ ಇಬ್ಬರು ಕಾಲೇಜಿಗೆ ಹೊರಟರು. ಅವರು ಹೋಗಿದ ತಕ್ಷಣ ನಾನು ಹೊಸ್ಲು ಮುಂದೆ ಗೂಡಿಸಿ ಒರೆಸ್ಕೊಂಡು ರಂಗೋಲಿ ಹಾಕಬೇಕಲ್ವ, ಅದಕ್ಕೆ ಹೊಸ್ಲನ್ನ ಸಾರಿಸ್ಕೊಂಡು ಗೂಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಹಚ್ಚಿ ಈಗ ರಂಗೋಲಿನ ಹಾಕ್ತಾಯಿದ್ದೀನಿ. ಸಿಂಪಲಾಗಿರೋ ಒಂದು ಬಾರ್ಡ್ರ್ ರಂಗೋಲಿನ ನಾನಿಲ್ಲಿ ಬಿಡಿಸಿದ್ದೀನಿ. ಸೊ ಒಂದು ಸಣ್ಣ ಸಣ್ಣ ಕ್ಲಿಪ್ ಅಷ್ಟೇ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗಲ್ಲಿ ತುಂಬ ಹೊತ್ತು ಕುತ್ಕೊಂಡು ಹಾಕೋಕ್ಕಾಗೋದಿಲ್ಲ. ಯಾಕಂದರೆ ನಾನು ಲಾಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನನಗೆ ಕಾಲು ನೋವಿದೆ, ಅದು ಇನ್ನೂ ವಾಸಿ ಆಗಿಲ್ಲ ಅಂತ. ಈ ರಂಗೋಲಿ ಹಾಕಬೇಕಾದ್ರೇ ನಾನು ಎಷ್ಟು ಟೈಮ್ ತೊಗೊಂಡಿದ್ದೀನಿ ಅಂದರೆ, ಮಧ್ಯೆ ಮಧ್ಯೆ ಸ್ವಲ್ಪ ರೆಸ್ಟ್ ತೊಗೊಂಡು ತೊಗೊಂಡು ನಾನು ರಂಗೋಲಿನ ಬಿಡಿಸಿದ್ದೀನಿ. ಇದು ಸಿಂಪಲಾಗಿರೋ ಒಂದು ಬಾರ್ಡ್ರ್ ರಂಗೋಲಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಲರ್ಫುಲ್ಲಾಗಿರೋ ಒಂದು ರಂಗೋಲಿನೂ ಸಹ ಇಲ್ಲಿ ಬಿಡಿಸಿದ್ದೀನಿ. ಆಲ್ರೆಡಿ ಬಿಡಿಸಿದೆ, ಅದಕ್ಕೆ ಕಲರ್ ಎಲ್ಲ ಇಲ್ಲಿ ಫಿಲ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಇದಕ್ಕೂ, ಯಾಕಂದರೆ ತುಂಬ ಖುಷಿಯಾಗುತ್ತೆ. ತುಂಬ ಕಷ್ಟಪಟ್ಟು ನಾನು ಬಿಡಿಸ್ತಾ ಇದ್ದೀನಿ. ಇಷ್ಟು ನೋವಲ್ಲೂ ನಾನು ರಂಗೋಲಿನ ಹಾಕ್ತಾಯಿದ್ದೀನಿ, ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಸುಮ್ಮನೆ ಇರಬೇಕಂದ್ರೆ ಆಗೋದೇ ಇಲ್ಲ. ಎಷ್ಟೇ ನೋವಿರಲಿ ಕಷ್ಟ ಇರಲಿ, ನನಗೆ ಮನೆ ಮುಂದೆ ಒಂದು ರಂಗೋಲಿ ಹಾಕಲೇಬೇಕು ನಾನು. ಮತ್ತು ದೇವ್ರ ಹತ್ರ ದೀಪ ಹಚ್ಚಲೇಬೇಕು. ನಮ್ಮನೆಯವರು ಹಚ್ಚಿ ಪೂಜೆ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. ನಾನು ಪೂಜೆ ಮಾಡಿದ್ರೆ ನನಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ನಮ್ಮನೆಯವ್ರು ಮಾಡಿದಾಗ್ಲೂ ಅಷ್ಟೇ, ಅವರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸಾಂಬ್ರಾಣಿ ಧೂಪ ಎಲ್ಲ ತೋರಿಸಿ ಎಷ್ಟು ಕಳೆ ಇರುತ್ತೆ ಅಂದರೆ ಏನೋ ಮನಸ್ಸಿಗೊಂಥರ ಸಮಾಧಾನ ಇರುತ್ತೆ. ಬಟ್ ನಾನು ಮಾಡಿಲ್ವಲ್ಲ ಅಂತ ಒಂದು ಕೊರಗು ನನಗೆ ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ಹೇಳಿದಷ್ಟೇ. ಸಂಸಾರ ಅಂದಮೇಲೆ ಕಷ್ಟ ಸುಖ ಇದ್ದೇ ಇರುತ್ತೆ. ಆದರೆ ಗಂಡ ಹೆಂಡತಿ ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡು ಸಂಸಾರನ ಸಾಗಿಸ್ಕೊಂಡು ಹೋಗಬೇಕು. ಒಬ್ರಿಗೊಬ್ಬರು ಹೆಲ್ಪ್ ಮಾಡೋದ್ರಿಂದ ಜೀವನದಲ್ಲಿ ಯಾವುದೇ ಥರ ಸಮಸ್ಯೆಗಳು ಬರೋದಿಲ್ಲ, ಯಾವುದೇ ಥರ ವೈಮನಸ್ಸು ಮತ್ತು ಈಗೋ ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ. ಇರೋದ್ರಲ್ಲೇ ನಾವು ತುಂಬ ಸಂತೋಷವಾಗಿ ಜೀವನವನ್ನು ನಡೆಸಬೇಕು ಅನ್ನೋದೇ ನನ್ನ ಒಂದು ಪಾಲಿಸಿ. ರಂಗೋಲಿ ಬಿಡಿಸಾಯಿತು, ನಾನು ಸ್ನಾನ ಮಾಡ್ಕೊಂಡ್ಬಂದಿದ್ದೀನಿ. ತುಂಬ ಹೊಟ್ಟೆ ಹಸಿತಾಯಿತು. ಬೆಳಿಗ್ಗೆ ಬರೀ ಬಿಸಿನೀರು ಕುಡ್ದಿದ್ದಲ್ವ, ಬೆಳಿಗ್ಗೆ ತಿಂಡಿ ಏನು ನಾನು ತಿನ್ನೋದಿಲ್ಲ. ಅದಕ್ಕೆ ಈಗ ಪಪ್ಪಾಯ ಹಣ್ಣು ತಿಂತಾಯಿದ್ದೀನಿ. ಸಖತ್ತು ಸ್ವೀಟಾಗಿತ್ತು. ತಿಂದಿದ ನಂತರ ದೇವರು ಹೊಸ್ಲತ್ರ ಈ ರೀತಿ ಒಂದು ಸಿಂಪಲ್ಲಾಗಿರೋ ಬಾರ್ಡರ್ ರಂಗೋಲಿನ ಬಿಡಿಸಿದ್ದೀನಿ. ಹಾಗೆ ದೇವ್ರ ಮನೇಲಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಅಲ್ಲಿ ಶ್ರೀಚಕ್ರದ ರೆಡಿ ಹಚ್ಚು ರಂಗೋಲಿ ಪ್ಲೇಟ್ ಸಿಗುತ್ತೆ, ಅದರಿಂದ ಇಲ್ಲಿ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ಹೂವನ್ನು ಇಟ್ಟಿದ್ದೀನಿ. ಎಲ್ಲ ದೇವ್ರ ಫೋಟೋಗೂ ಹೂವು ಇಟ್ಟು ದೀಪ ಹಚ್ಚಿ ಪೂಜೆನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮುಂದ್ಗಡೆ ಬಾಗಿಲಿಗೆ ಈ ರೀತಿ ಪೂಜೆಯನ್ನು ಸಹ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಧೂಪ ದೀಪ ನೈವೇದ್ಯ ಎಲ್ಲ ತೋರಿಸಾಯಿತು ದೇವರಿಗೆ. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಈ ರೀತಿ ಶೇರ್ ಮಾಡ್ಕೊಂಡಿದ್ದೀನಿ. ಏನೋ ಒಂಥರ ಈ ರೀತಿ ಪೂಜೆ ಮಾಡಿದ್ರೇ ಮನಸ್ಸಿಗೆ ತುಂಬ ಸಮಾಧಾನ ಇರುತ್ತೆ. ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಇರುತ್ತೆ. ಇದಾದ ನಂತರ ಮತ್ತೆ ನಾನೊಂದು ಸ್ವಲ್ಪ ಲೈಟಾಗಿ ಈ ಸಕ್ಕರೆ ಹಣ್ಣು, ಅಂದರೆ ಕರ್ಬೂಜ ಹಣ್ಣು ಅಂತಲೂ ಕರೀತಾರೆ, ಸಕ್ಕರೆ ಹಣ್ಣು ಅಂತ ಹೇಳ್ತಾರೆ ಕೆಲವರು. ಸೊ ಇದನ್ನು ನಾನು ಕಟ್ ಮಾಡಿಕೊಂಡು ತಿಂತಾಯಿದ್ದೀನಿ. ಇದಕ್ಕೆ ಸಕ್ಕರೆ ಏನು ಹಾಕ್ಕೊಂಡಿಲ್ಲ ನಾನು, ಹಾಗೆ ಜಸ್ಟ್ ಪೀಸಸನ್ನು ಮಾಡಿಕೊಂಡು ತಿಂದೆ. ಅದಾದ ನಂತರ ಮಧ್ಯಾಹ್ನದ ನನ್ನ ಒಂದು ಲಂಚು ಅಂದರೆ 1:30 ಹಂಗೆ ಚಪಾತಿ, ಜುನ್ಕ ಮತ್ತು ಮಾವಿನ ಹಣ್ಣು ಜ್ಯೂಸು ಕುಡಿತಾ ಇದ್ದೀನಿ. ಅದು ರೆಸಿಪಿ ಏನು ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಒಂದೇ ಸಮನೆ ಕೆಲಸ ಮಾಡಿ ಸುಸ್ತಾಗಿತ್ತು, ಕಾಲೆಲ್ಲ ನೋವ್ತಿತ್ತು. ಅದಕ್ಕೆ ಸಖತ್ತು ಟೇಸ್ಟಿಯಾಗಿ ಬಂದಿತ್ತು ಜುನ್ಕ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ರೊಟೀನು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.
ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಬ್ಲಾಗ್ ಅಂತ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ viewers ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching viewers.